ಅಂದರೆ ಅವ್ರ ಎಂಗೇಜ್ಮೆಂಟ್ ರಿಂಗು, ಮದುವೆ ರಿಂಗ್ ಎಲ್ಲ ಡೈಮಂಡೇ.
Okay.
They prefer that. ಅವರು ಜಾಸ್ತಿ Jewelry ಹಾಕಲ್ಲ. They are like very minimal jewellery.
ಹ್ಞೂ. Gold varieties ಹೇಳ್ತಾ ಇದ್ರಿ, ಯಾವ್ಯಾವ ರೀತಿ ಗೋಲ್ಡ್ಗಳು?
Yes, there are four types of gold. Yellow gold of course ನಮ್ಗೆಲ್ರಿಗೂ ಗೊತ್ತು. ಅಲ್ಲಿ ಸ್ಟೋನ್, ಒಳ್ಳೊಳ್ಳೆ ಸ್ಟೋನ್ಸ್ ಎಲ್ಲ ಅಲ್ಲಿ ಹೋಗುತ್ತೆ, ಮೆಟಲ್ ಮಾತ್ರ ಇಲ್ಲಿದೆ.
ಹಾಂ ಹಾಂ ಹಾಂ. ಇಲ್ಲಿ ಓಕೆ
ಮತ್ತು ಇದು different type of stone, it's called onyx.
Okay.
ಮತ್ತು ಇದು ಓಪಲ್ಸ್ ಅಂತಾರೆ. ಇದು ಓಪಲ್ಲು, ಇದು ಆನಿಕ್ಸ್.
ಹಾಂ ಹಾಂ ಹಾಂ. ಸೊ ಇಲ್ಲಿ White Gold ಬದಲು ನಾವು ಸಿಲ್ವರೇ ಯೂಸ್ ಮಾಡ್ಬಿಡ್ತೀವ ಅಂತ ಅಲ್ವಾ?
ಹೌದು, ಇಂಡಿಯಾದಲ್ಲಿ ಸಿಲ್ವರ್ ಯೂಸ್ ಮಾಡ್ತಾರೆ, ಬಟ್ ಅಲ್ಲಿ ವೈಟ್ ಗೋಲ್ಡೇ ಯೂಸ್ ಮಾಡ್ತಾರೆ.
ಹಾಂ. Gold ಅಥವಾ ಆರ್ನಮೆಂಟ್ಸು ಇಂಥದ್ರ ಮೇಲೆ ಇಂಟ್ರೆಸ್ಟ್ಸ್ ಅಂತ ಆಗಲಿ ಅಥವಾ ಕ್ರೇಜ್ ಅದ್ರ ಬಗ್ಗೆ ಆಗಲಿ ಇಂಡಿಯಾದಲ್ಲೇ ತುಂಬ ಜಾಸ್ತಿ ಅಂತ.
ಹೌದು, hundred percent.
Because ನಮಗೆ ಬೇಕೋ ಬೇಡವೋ ಕಲೆಕ್ಷನ್ ಮಾಡಿ ಅದೇ ಏನಂತೀರ, ಅದೊಂಥರ asset ಥರ, ಹಾಂ, ಇನ್ವೆಸ್ಟ್ಮೆಂಟ್ ಥರ ಕ್ರಿಯೇಟ್ ಮಾಡ್ತಾರೆ.
They consider it as investment ಥರ ಯೋಚನೆ ಮಾಡ್ತಾರೆ. ಕರೆಕ್ಟ್.
ಹಾಂ.
ಇಂಡಿಯಾದಲ್ಲಿ ಆ ಥರ ಮಾಡ್ತಾರೆ, ಬಟ್ ಯು ಎಸ್ ಅಲ್ಲಿ ಆ ಥರ ಅಲ್ಲ.
ಹ್ಞೂ
ಲೈಕ್ ಅವ್ರಿಗೊಂಥರ ಎಮೋಷ್ನಲ್ ಇದದು.
ಹ್ಞೂ
ಅವರು ಜಾಸ್ತಿ Jewelry ಹಾಕಲ್ಲ. They are like very minimal jewellery.
ಹ್ಞೂ.
ಅವರು ತುಂಬ ಸಣ್ಣ ನೆಕ್ಲೆಸ್ಸು, ಒಂದು ರಿಂಗ್ ಅಷ್ಟೇ. ಅವ್ರು ಅವ್ರು ಇನ್ನೇನು ನಮ್ಮ ಥರ ಎಲ್ಲ ಜಾಸ್ತಿ ಹಾಕಲ್ಲ.
ಓಕೆ. ಹ್ಞೂ
ಸೊ ಅವ್ರಿಗೇನಂದರೆ ಅದು ಎಮೋಷ್ನಲ್ ವ್ಯಾಲ್ಯೂ ಒಂಥರ.
ಹ್ಞೂ
ಎಂಗೇಜ್ಮೆಂಟ್ ರಿಂಗ್ ಇರ್ಬೋದು, ಮ್ಯಾರೇಜ್ ರಿಂಗ್ ಇರ್ಬೋದು, ರಿಂಗ್ಸ್ ತುಂಬ ಪ್ರಿಫರ್ ಮಾಡ್ತಾರೆ.
ಹ್ಞೂ. ಪ್ರಿಫರ್ ಮಾಡ್ತಾರೆ. ಹ್ಞೂ
ಆ್ಯಂಡ್ ಡೈಮಂಡ್ಸ್, Diamond ರಿಂಗ್, ಅವ್ರಿಗೆ ಡೈಮಂಡ್ಸ್ ಅಂದರೆ ಹುಚ್ಚು ಒಂಥರ.
ಹ್ಞೂ ಹಾಂ.
ಸೊ ಮತ್ತು ಪ್ರೆಷಿಯಸ್ ಸ್ಟೋನ್ಸು, ಅವ್ರಿಗೆ ಮೆಟಲ್ ಬಗ್ಗೆ ಅಷ್ಟಿದಿಲ್ಲ.
ಹ್ಞೂ
They are okay with fourteen carat gold, eighteen carat gold.
ಹ್ಞೂ.
They don't go more than that. But ನಮಗೆ ಇಲ್ಲಿ ಇಂಡಿಯಾದಲ್ಲಿ ಏನಂದರೆ ನಮಗೆ ಟ್ವೆಂಟಿ ಟು ಕ್ಯಾರೆಟ್ ಇರಬೇಕು, ಹಾಲ್ ಮಾರ್ಕ್ ಇರಬೇಕು, ನಾವು ಅದೆಲ್ಲ ಕನ್ಸಿಡರ್ ಮಾಡ್ತೀವಿ.
ಹೌದು. ಹಾಂ.
ಬಟ್ ಅಲ್ಲಿ ಆ ಥರ ಇಲ್ಲ.
ಅಲ್ಲ, ಈವನ್ ಈವನ್ ಅಡ್ವರ್ಟೈಸ್ಮೆಂಟ್ಸು ಗೌರ್ಮೆಂಟ್ ಕಡೆಯಿಂದ ಬರೋ ಅಡ್ವರ್ಟೈಸ್ಮೆಂಟ್ಸ್ಗಳು ಕೂಡ ಹಾಲ್ ಮಾರ್ಕ್ ಇದೆಯಾ ಚೆಕ್ ಮಾಡಿ, ನೈನ್ ಒನ್ ಸಿಕ್ಸ್ ಇಲ್ವಾ ಚೆಕ್ ಮಾಡಿ.
ಹ್ಞೂ, ಬರೋದು ಹೌದು, ಹಾಲ್ ಮಾರ್ಕ್ ಇದೆ ಅಂತ ಹೇಳ್ತಾರೆ. ಕರೆಕ್ಟ್. ಅಲ್ಲೆಲ್ಲ ಅದಿಲ್ಲ. So they don't even consider the metal.
Okay
ಅವ್ರಿಗೆ ಮೆಟಲ್ ಸುಮ್ಮನೆ ಅದು ಆ ಸ್ಟೋನ್ ಬಿಲ್ಡ್ ಮಾಡೋಕೆ ಒಂದು ಅಷ್ಟೇ.
ಓಕೆ. ಆ ಬೌಂಡಿಂಗಿಗೆ ಬೇಕಷ್ಟೇ. ಹಾಂ,
ಬಟ್ ಸ್ಟೋನ್ಸ್ ಸಖತ್ ವ್ಯಾಲ್ಯೂ ಮಾಡ್ತಾರೆ.
ವ್ಯಾಲ್ಯೂ ಮಾಡ್ತಾರೆ.
ಸೊ ಸ್ಟೋನ್ಸ್ಗೆ ಥೌಸಂಡ್ ಥೌಸಂಡ್ ಡಾಲರ್ ವ್ಯಾಲ್ಯೂ ಇರುತ್ತೆ, ಬಟ್ ಮೆಟಲ್ಗೆ ಅಷ್ಟಿರೋದೇ ಇಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ. ಸೊ ಅವ್ರ ಟೇಸ್ಟ್ ಒಂಥರ different and very minimal jewellery. They don't wear big big necklaces or earrings.
okay. ಹ್ಞೂ. ನಮ್ಮ ಥರ ಎಲ್ಲ ಈ ದೊಡ್ಡ ದೊಡ್ಡ ಕತ್ತು ತುಂಬ ಕತ್ತಿಗೆ ಅಂಟ್ಕೊಳ್ಳೋಷ್ಟಿಲ್ಲ ಬಂದಿಲ್ಲ.
No no way, ಹಾಕೋದೇ ಇಲ್ಲ ಅವರು. ಇಲ್ಲ ಇಲ್ಲ ಇಲ್ಲ. ಅವ್ರದೊಂದು ಸಣ್ಣ ಸ್ಟಡ್ಡು, ಲೈಕ್ ಸಣ್ಣ ನೆಕ್ಲೆಸು ಆ ಥರ ಅಷ್ಟೇ, ಲೈಕ್ ಸಣ್ಣ bracelet, that's it.
ಹಾಂ. Okay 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 okay. And talking about stones actually, ಇವಾಗ ಆ, ಇಲ್ಲಿ ಸ್ಟೋನ್ಗಳನ್ನ ವೇರ್ ಮಾಡೋದಕ್ಕೆ there are various reasons.
ಹ್ಞೂ, S,
ನನಗೆ ಗ್ರೀನ್ ಕಲರ್ ಇಷ್ಟ ಅಂತನೋ ಅಥವಾ Gold ಕಲರ್ ಇಷ್ಟ ಅಂತನೋ ಅಥವಾ ರೆಡ್ ಕಲರ್ ಇಷ್ಟ ಅಂತನೋ ತೊಗೊಳೋದು ತುಂಬ ಕಮ್ಮಿ.
ಹಾಕಲ್ಲ. ಹೌದು ಹೌದು ಹೌದು.
ಇನ್ಸ್ಟೆಡ್ ನನ್ನ ಇದಕ್ಕೆ ಏನೋ ನನ್ನ ಝೋಡಿಯಾಕ್ ಸೈನ್ಗೆ ನನಗೆ ಇದೇ ಮ್ಯಾಚ್ ಆಗೋದು, ಹಾಂ, ಅದೆಲ್ಲ ನೋಡ್ತಾರೆ.
ಸೈನು, ಸ್ಟಾರ್ ಸೈನು ಅದೆಲ್ಲ ನೋಡ್ತಾರೆ. Correct correct.
ಅಲ್ಲಿ ಯಾವ ರೀತಿ ಇದೆ ಕಲ್ಚರ್ ಅಂತ?
ಸೊ ಇಂಡಿಯಾದಲ್ಲಿ ಸ್ಟೋನ್ಸ್ ಅಂದರೆ ಆಸ್ಟ್ರಾಲಜಿಕಲ್ ಆಸ್ಪೆಕ್ಟ್ಸ್.
ಹ್ಞೂ ಹ್ಞೂ.
ಸೊ ಅದು ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನೀವು ನೀವು ಹೇಳ್ದಂಗೆ ರಾಶಿ, ನಕ್ಷತ್ರ ಇದೆಲ್ಲ ನೋಡ್ಬಿಟ್ಟು ಹಾಕ್ತಾರೆ.
ಹೌದು.
ಸೊ ಅಲ್ಲಿ ಕೆ ನೋಡ್ತಾರೆ, ಬಟ್ ಏನಂದರೆ birth month wise, not like the day or ವಾರ, ನಕ್ಷತ್ರ ಇದೆಲ್ಲ ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ. okay ಓಕೆ.
ಅವ್ರು ಬರ್ತ್ ಮಂತ್ ವೈಸ್ ಹಾಕೊತಾರೆ. ಸೊ ಜನವರಿಗೆ ಒಂದಿರುತ್ತೆ, ಫೆಬ್ರವರಿಗೆ ಒಂದು, ಮಾರ್ಚಿಗೆ ಎಮರಲ್ಡು, ಆ ಥರ ಎಲ್ಲ.
ಹ್ಞೂ
ಸೊ ಅವ್ರದ್ದಿದೆ ಆ ಥರ, ಆ ಥರ ಹಾಕೊತಾರೆ.
ಹ್ಞೂ ಹ್ಞೂ
ಕೆಲವ್ರು ಇಷ್ಟ ಆಯಿತು ಅಂತಲೂ ಹಾಕೊತಾರೆ.
ಹ್ಞೂ.
It's not like you should not wear anything, ಆ ಥರ ಏನು ಏ ಅದೆಲ್ಲ ಯೋಚನೆ ಮಾಡಲ್ಲ ಅವರು.
Okay okay. ಹಾಕೊಳ್ಳಿ. ಏನೋ ಪ್ರಾಬ್ಲಮ್ ಆಗುತ್ತೆ ಅವೆಲ್ಲ ಇಲ್ಲ. ಓಕೆ.
ಸೊ ನಮ್ದ್ರಲ್ಲಿ ಈಗ Diamond ಹಾಕೋಬೇಕಿದ್ರೆ ಕೆಲವ್ರು ಮಾತ್ರ ಹಾಕೋಬೇಕಂತಿರತ್ತೆ.
ಹಾಂ ಹಾಂ ಎಲ್ಲರೂ ಹಾಕೋ.
ಅಲ್ಲಿ ಎಲ್ಲರೂ ಡೈಮಂಡೇ ಹಾಕ್ಕೊಳ್ಳೋದು.
ಹಾಂ
ಅಂದರೆ ಅವ್ರ ಎಂಗೇಜ್ಮೆಂಟ್ ರಿಂಗು, ಮದುವೆ ರಿಂಗ್ ಎಲ್ಲ ಡೈಮಂಡೇ.
ಓಕೆ.
They prefer that.
ಹಾಂ ಹಾಂ
ಮತ್ತು ಕೆಲವ್ರಿಗೆ ಹೆಂಗಂದರೆ ಇಂಥ ಕಟ್ಟಿರಬೇಕು, ಇಂಥ ಶೇಪ್ ಇರಬೇಕು, ಹೀಗೆ ಬಿಲ್ಡ್ ಮಾಡಬೇಕು, ಇಂಥ ಮೆಟಲ್ಲೇ ಇರಬೇಕು, ತುಂಬ particular, especially when it comes to engagement ring or wedding rings.
ಹ್ಞೂ okay. ಹ್ಞೂ ಹ್ಞೂ
So they very emotional ಆ ಥರ.
ಓಕೆ ಓಕೆ ಆಮೇಲೆ Gold varieties ಹೇಳ್ತಾ ಇದ್ರಿ, ಯಾವ್ಯಾವ ರೀತಿ Gold?
So yes, there are four types of gold, ಆಯಿತಾ?
ಹ್ಞೂ
Like white gold, yellow gold of course ನಮಗೆಲ್ರಿಗೂ ಗೊತ್ತು.
ಹ್ಞೂ
White Gold ಅಂತ ಇದೆ, Rose Gold ಅಂತ ಇದೆ, ಆಮೇಲೆ Black Gold ಅಂತ ಇದೆ.
ಹ್ಞೂ
ಸೊ ಇದೆಲ್ಲಾನು ಹಾಕೊತಾರೆ ಅಲ್ಲಿ.
ಹ್ಞೂ ಅಲ್ಲಿ ಓಕೆ.
ಎಸ್,
ಇಲ್ಲಿ ಇಂಡಿಯಾದಲ್ಲೂ ಅವೆಲ್ಲ ಸೇಲ್ಸ್ ಇದೆಯಾ?
ಇಂಡಿಯಾದಲ್ಲಿ Rose Gold ಇವಾಗ ಸ್ವಲ್ಪ ಬರ್ತಾ ಇದೆ, ಬಟ್
ಹಾಂ, I mean ನೀವು Rose Gold ಅಂತಂದ್ರೆ ನೀವು ಹೇಳ್ತಾ ಇರೋದು ಅದಕ್ಕೆ ಇನ್ನೊಂದೇನೋ ಹೆಸರು ಇದೆಯಲ್ಲ, ಅದೇನದು ಜನರಲಿ ಆ್ಯಂಟ್ ಆ್ಯಂಟಿಕ್ ಹಾಂ ಫಿನಿಶ್ ಅಂತ ಕೇಳ್ತಾರೆ, ಅದನ್ನೇ Rose Gold ಅಂತನಾ?
ಆ್ಯಂಟಿಕ್ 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 ಫಿನಿಶ್ ಅಂತ ಹೇಳ್ತಾರೆ. ಆಕ್ಸಿಡೈಸ್ಡ್.
ಹಾಂ, ಅದಲ್ಲ ಅಲ್ಲ, ಗೋಲ್ಡೇ Rose Gold ಬರುತ್ತೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲ ಅಲ್ಲ, ಗೋಲ್ಡೇನೆ ಪಿಂಕಲ್ಲಿರುತ್ತೆ.
ಹಾಂ,
ಸೊ ಅದು ಫುಲ್ ಗೋಲ್ಡೇ ಹಾಗೆ, ನೀವೆಷ್ಟೇ ಪಾಲಿಷ್ ಮಾಡಿದ್ರು ಅದೇ ಕಲರೇ ಬರುತ್ತೆ.
Okay.
So it's actually mixed with some some other metal to make it like that.
ಹ್ಞೂ okay. But ಅದು ಯು ಎಸ್ ಅಲ್ಲಿ ಯೂಸೇಜ್ ಜಾಸ್ತಿ ಇದೆಯಾ ಈ ಥರ ನಾಲ್ಕು Gold, ಅಥವಾ ವರ್ಲ್ಡ್ ವೈಡ್ ಎಲ್ಲ ಕಡೆನೂ ಇದೆ ಅವೈಲಬಿಲಿಟಿ ಜಾಸ್ತಿ ನಾಲ್ಕು ಥರ ಹಾಂ
ಜಾಸ್ತಿ ಇದೆ, ಜಾಸ್ತಿ ಇದೆ. ವರ್ಲ್ಡ್ ವೈಡು ಇದೆ, ಬಟ್ ಯು ಎಸ್ ಅಲ್ಲಿ ಜಾಸ್ತಿ. ಇಂಡಿಯಾದಲ್ಲಿ Yellow Gold ಜಾಸ್ತಿ. ಸೊ ಏಷ್ಯನ್ ಕಂಟ್ರೀಸ್, ಚೈನಾದಲ್ಲೂ ಇರ್ಬೋದು, ಇಂಡಿಯಾಲಿ ಇರ್ಬೋದು, even all other Asian countries yellow gold ತುಂಬ ಪ್ರಿಫರ್ ಮಾಡ್ತಾರೆ, ಇಲ್ಲಿ ಜಾಸ್ತಿ.
ಹ್ಞೂ ಹ್ಞೂ ಇಲ್ಲಿ ಪ್ರಿಫರ್ ಮಾಡಿ. ಇನ್ಫ್ಯಾಕ್ಟ್ ಆ ಸ್ಟೋನ್ಗೆ ವ್ಯಾಲ್ಯೂ ಇದೆಯೋ ಇಲ್ವೋ, ಗೋಲ್ಡ್ಗೆ ವ್ಯಾಲ್ಯೂ ಜಾಸ್ತಿ, ವ್ಯಾಲ್ಯೂ ಕೊಡಲ್ಲ
ಗೋಲ್ಡಿಗೆ ವ್ಯಾಲ್ಯೂ ಇಲ್ಲಿ, ಇಲ್ಲಿ ಸ್ಟೋನ್ಗೆ ಅಷ್ಟು ವ್ಯಾಲ್ಯೂ ಕೊಡಲ್ಲ, ಬಟ್ ಅಲ್ಲಿ ಮೆಟಲಿಗೆ ಕೊಡಲ್ಲ, ಸ್ಟೋನ್ಸಿಗೆ ಕೊಡ್ತಾರೆ ಆ ಥರ.
ಕೊಡಲ್ಲ ಓಕೆ, that's a cultural difference ಅನ್ಸುತ್ತೆ.
ಹೌದು ಹೌದು, ತುಂಬಾ ಡಿಫ್ರೆನ್ಸ್ ಇದೆ.
Gold ಕಾಸ್ಟ್ಸು ಇಲ್ಲಿಗೆ ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಯಾವ ರೀತಿ?
Almost same, almost same, nothing.
Almost same, nothing people will save ಅಲ್ಲಿ ಅಲ್ಲಿಂದ ಅಲ್ಲಿಂದ ತೊಗೊಂಡು.
ಇಲ್ಲ ಇಲ್ಲ, ಎಲ್ಲ ಸೇಮ್ ಸುಮ್ಮನೆ.
ಹಾಂ
ಬಟ್ ಅಲ್ಲಿ ಏನಂದರೆ ಇಲ್ಲಿ ಥರ ಡಿಸೈನ್ ಸಿಗಲ್ಲ.
ಹ್ಞೂ
ಇವಾಗ ನಾವು ಇಂಡಿಯನ್ಸ್ ಇಂಡಿಯನ್ Jewelry ತೊಗೋಬೇಕಾದ್ರೆ ನಮಗೆಲ್ಲ ಅಷ್ಟು ಆಪ್ಷನ್ಸ್ ಇಲ್ಲ, ಇಲ್ಲೇ ಬಂದು ಕೊಂಡ್ಕೋಬೇಕು.
ಹ್ಞೂ ತುಂಬ ಸಿಂಪಲ್ ಅನ್ಸ್ಬಿಡುತ್ತೆ ಅವೆಲ್ಲ.
ತುಂಬ ಸಿಂಪಲ್.
ಹಾಂ
ಅಲ್ಲೂ ಇದೆ ಕೆಲವು Jewelry ಬ್ರ್ಯಾಂಡ್ಸ್ ಎಲ್ಲ ಫೇಮಸ್, ಇಲ್ಲಿ ಜಾಯ್ ಲುಕಾಸ್ ಅದು ಇದು ಎಲ್ಲ ಇದೆ ಅಲ್ಲೂ.
ಹ್ಞೂ
ಬಟ್ ನಿಮ್ಗೆ ಇಲ್ಲಿ ಸಿಗೋ ಅಷ್ಟು ಆಪ್ಷನ್ ಸಿಗಲ್ಲ.
ಓಕೆ ಓಕೆ
ಸೊ ನಿಮ್ಗೆ ಇಂಡಿಯಾಗೆ ಹೋದಾಗಲೇ ತೊಗೊಳ್ಳೋಣ ಬಿಡಪ್ಪ ಅಂತ ಅನಿಸುತ್ತೆ.
ಹಾಂ ಹಾಂ ಇಲ್ಲ, ಮೋಸ್ಟ್ ಆಫ್ ದೆಮ್ ಈಗ ಅರಬ್ ಕಂಟ್ರೀಸ್ ಲೈಕ್ ದುಬೈ ಇಲ್ಲೆಲ್ಲ ಹೋದಾಗ ಅಲ್ಲಿಂದ ತುಂಬ ಜನ ತೊಗೊಂಬರೋದುಂಟು ಅಂತ.
ಸೊ ಹ್ಞೂ ತರ್ತಾರೆ. I don't think that has a good quality.
Quality ಚೆನ್ನಾಗಿರಲ್ಲ. ಹಾಂ
ಇಲ್ಲ, ಪ್ಯೂರಿಟಿ ಕಮ್ಮಿ.
ಓಕೆ,
ಸೊ ನಿಮಗೆ ಇಂಡಿಯಾದಲ್ಲಿ ಸಿಗೋ ಪ್ಯೂರ್ Gold ಅಲ್ಲ, ಗ್ಲಿಟರಿ ಇರುತ್ತೆ, ಶೈನಿ ಇರುತ್ತೆ, ನೋಡೋಕೆ ಚೆನ್ನಾಗಿ ಕಾಣುತ್ತೆ.
ಇರಲ್ಲ. ಹಾಂ ಹ್ಞೂ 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 quality Wise ಇಲ್ಲಿ.
But I don't think that is not up to this.
ಹಾಂ, ಆಮೇಲೆ ಇಂಡಿಯಾದಿಂದ ಇಂಪೋರ್ಟ್ ಆಗುವಂಥದ್ದು ಅಲ್ಲಿಗೆ ಯು ಎಸ್ಗೆ ಯಾವ್ದಾರು ಇದೆಯಾ?
Yes, ಇಲ್ಲ, ತುಂಬ ಆಗುತ್ತೆ. Especially gem stones, gem stones ತುಂಬಾ ಆಗುತ್ತೆ.
Gem stones. ಹ್ಞೂ ಹ್ಞೂ ಹ್ಞೂ
ರೂಬಿ, ಸಫೈಯರ್ಸ್, ಪರ್ಲ್ಸ್ ತುಂಬಾ ಹೋಗುತ್ತೆ. ಹೈದ್ರಾಬಾದ್ನೆಲ್ಲ ಪರ್ಲ್ಸ್ ಎಲ್ಲ ಹೋಗುತ್ತೆ.
ಓಕೆ.
ಜೈಪುರ್ ತುಂಬಾ ಫೇಮಸ್ಸು, ಜೈಪುರ್, ಮುಂಬೈ.
ಹ್ಞೂ
ಸೊ ಜೈಪುರಿಂದ ನಿಮಗೆ ತುಂಬಾ ಲೈಕ್ ರೂಬೀಸ್ ಹೋಗುತ್ತೆ, ಎಮರಲ್ಡ್ಸು, ಒಳ್ಳೊಳ್ಳೆ ಕ್ವಾಲಿಟೀಸ್ದೆಲ್ಲ ಅಲ್ಲಿ ಹೋಗುತ್ತೆ.
ಹ್ಞೂ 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 ಇಲ್ಲಿ ಆ್ಯಕ್ಚುಲಿ ತೆಗೆದು ಅಲ್ಲಿಗೆ.
ಸೊ ಡೆಫಿನೆಟ್ಲಿ ನಾನು ನಾವು Jewelry ಮಾಡಿಸ್ಕೊಂಡಿದ್ದೀವಲ್ಲ ಇಲ್ಲೆಲ್ಲ, ಅದನ್ನು ನಾನು ಟೆಸ್ಟ್ ಮಾಡಿ ನೋಡಿದ್ದೀನಿ.
ಹ್ಞೂ ಹ್ಞೂ
It's not a great quality stone. Metal is good, but stones are not great quality.
stone. ಹ್ಞೂ
It's like not high graded stones.
ಹ್ಞೂ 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 ಹ್ಞೂ
But high graded stones they they export.
Export.
ಆ್ಯಂಡ್ ಇಲ್ಲಿ ನಾವೆಲ್ಲರೂ ಇಲ್ಲಿ ಮೆಟಲ್ಗೆ ಇಂಪಾರ್ಟೆನ್ಸ್ ಕೊಡ್ತೀವಲ್ಲ, ಸ್ಟೋನ್ಸ್ಗೆ ಅಷ್ಟು ಕೊಡೋದಿಲ್ಲ.
ಇಲ್ಲಿ ಅವೆಲ್ಲ ಯಾವುದು? ಹೌದು, ಇನ್ಫ್ಯಾಕ್ಟ್ ವೇಸ್ಟೇಜ್ ಅಂತ ಕನ್ಸಿಡರ್ ಮಾಡ್ಬಿಡ್ತಾರೆ.
ಸೊ ಕರೆಕ್ಟ್, ಎಕ್ಸಾಕ್ಟ್ಲಿ, ಸ್ಟೋನಿಗೆ ವ್ಯಾಲ್ಯೂನೇ ಕೊಡೋದಿಲ್ಲ.
ಹೌದು ಹೌದೌದು, ಅದಕ್ಕೋಸ್ಕರ.
ಸೊ ನೀವು ಅಲ್ಲೇ ಯೋಚನೆ ಮಾಡ್ಬೋದು. ಸೊ ಸ್ಟೋನ್ಗೆ ಇಲ್ಲ ಅಷ್ಟು ವ್ಯಾಲ್ಯೂ ಇಲ್ಲ ಅಲ್ಲಿ.
ಓಕೆ.
ಸ್ಟೋನ್ ಒಳ್ಳೊಳ್ಳೆ ಸ್ಟೋನ್ಸ್ ಎಲ್ಲ ಅಲ್ಲಿ ಹೋಗುತ್ತೆ, ಮೆಟಲ್ ಮಾತ್ರ ಇಲ್ಲಿದೆ.
ಹಾಂ ಹಾಂ ಹಾಂ, ಇಲ್ಲಿ ಓಕೆ.
ಸೊ
ಇದು Gold ಕಲರ್, ಇದು ಯೆಲ್ಲೋ ಇಶ್ ಅಲ್ವಾ ಇದು?
ಹಾಂ, ಯೆಲ್ಲೋ ಇಷ್ಟ. ಇದು Yellow ಗೋಲ್ಡೆ, Yellow ಗೋಲ್ಡೆ.
ಹಾಂ, Yellow gold. ಬೇರೆ Gold ಯಾವುದೋ ಹೇಳಿದ್ರಲ್ಲ ಅದೊಂದು ಬ್ಲ್ಯಾಕ್ ಅಥವಾ Rose Gold.
White gold ಇದು White gold ಆ್ಯಕ್ಚುಲಿ ಇದು.
ಇದು ವೈಟ್ ಇದು?
ಮತ್ತು ಇದು different type of stone, it's called onyx.
Okay.
ಮತ್ತು ಇದು ಓಪಲ್ಸ್ ಅಂತಾರೆ. ಇದು ಓಪಲ್ಲು, ಇದು ಆನಿಕ್ಸ್.
ಹಾಂ ಹಾಂ ಹಾಂ. ಸೊ ಎಲ್ಲಿ White Gold ಬದಲು ನಾವು ಸಿಲ್ವರೇ ಯೂಸ್ ಮಾಡ್ಬಿಡ್ತೀವ ಅಂತ ಅಲ್ವಾ?
ಹೌದು, ಇಂಡಿಯಾದಲ್ಲಿ ಸಿಲ್ವರ್ ಯೂಸ್ ಮಾಡ್ತಾರೆ, ಬಟ್ ಅಲ್ಲಿ ವೈಟ್ ಗೋಲ್ಡೇ ಯೂಸ್ ಮಾಡ್ತಾರೆ.
ಹಾಂ,
ನಿಮ್ಗೆ twenty two carat, twenty four carat ಸಿಗುತ್ತೆ.
okay. ಹಾಂ, ಓಕೆ.
ಸೊ ಆ ಥರ
ಅಲ್ಲಿ ಸಿಲ್ವರ್ ಯೂಸೇಜ್ ಕಮ್ಮಿ ಇದೆಯಾ?
ಕಮ್ಮಿ, ತುಂಬಾ ಕಮ್ಮಿ.
ಓಕೆ.
ಅಲ್ಲಿ ಸಿಲ್ವರ್ ಆರ್ಟಿಕಲ್ಸ್ ಮಾಡ್ತಾರೆ ಅವರು.
ಹಾಂ ಹಾಂ
ಕೆಲವುದಿದು ಫೋರ್ಕು, ನೈ ನೈಫು, ಸ್ಪೂನ್ಸು ಆ ಥರ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹಾಂ ಹಾಂ, ಕರೆಕ್ಟ್. ಓ, ಕಿಚನ್ ಯುಟೆನ್ಸಿಲ್ಸ್ಗೆಲ್ಲ.
ಕಿಚನ್, ಹಾಂ, ಕಟ್ಲರೀಸ್, ಯುಟೆನ್ಸಿಲ್ಸ್ ಥರ, ಕರೆಕ್ಟ್.
ಹಾಂ,
ಸೊ ಯುಟೆನ್ಸಿಲ್ಸಿಗೆ ಮಾಡ್ತಾರೆ. ಸೊ ಇದು ಇಂಡಿಯನ್ ಇನ್ಸ್ಪೈರ್ಡು.
ಓಕೆ.